Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ಸೀಸನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗೋದೇ ಇಲ್ವಾ? ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗೋದು ಅವರ ತಾಯಿಯ ಕನಸಾಗಿದೆ. ತಾಯಿಯ ಕನಸನ್ನ ರಕ್ಷಿತಾ ಶೆಟ್ಟಿ ಈಡೇರಿಸೋದೇ ಇಲ್ವಾ? ಯಾಕೆ ರಕ್ಷಿತಾ ಶೆಟ್ಟಿ ನಾನು ಈ ಸೀಸನ್ ಅಲ್ಲಿ ಕ್ಯಾಪ್ಟನ್ ಆಗೋದೇ ಇಲ್ಲ ಬಿಡು ಅಂತ ಅಂದಿದ್ಯಾಕೆ? ಮನೆಯವರೆಲ್ಲ ಸೇರ್ಕೊಂಡು ರಕ್ಷಿತಾ ಶೆಟ್ಟಿನ ಕುಗ್ಗಿಸಿ ಬಿಟ್ರ? ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿನ ನೆಗೆಟಿವ್ ಆಗಿ ತೋರಿಸಿ ರಕ್ಷಿತಾ ಶೆಟ್ಟಿಗೆ ಬರಬೇಕಾಗಿದ್ದಂತ ಓಟುಗಳನ್ನ ಡೈವರ್ಟ್ ಮಾಡ್ಬಿಟ್ರ? ಆಕ್ಚುಲಿ ರಕ್ಷಿತಾ ಶೆಟ್ಟಿಯ ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಬಂದಂತಹ ಪೇರೆಂಟ್ಸ್ಗಳು ರಕ್ಷಿತಾ ಶೆಟ್ಟಿಯ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಮುಂದಿನ ವಾರ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗಬೇಕಾ ಬೇಡವಾ? ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಹಲವರು ಇಷ್ಟಪಡ್ತಿದ್ದಾರೆ. ಅದರಲ್ಲೂ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗ್ಬಿಟ್ರೆ ಮನೆ ಮಂದಿಗೆ ತಲೆನ ಹೇಗ್ ತಿಂತಾಳೆ ಅನ್ನೋದನ್ನ ನೋಡ್ಬೇಕು ಅಂತಿದ್ದಾರೆ ವೀಕ್ಷಕ ಪ್ರಭುಗಳು. ಆದ್ರೆ ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ ಈ ಮೂವರಲ್ಲಿ ಯಾರಾದ್ರೂ ಬೇಗ ಕ್ಯಾಪ್ಟನ್ ಆಗ್ಬೇಕು ಅಂತಿದ್ದಾರೆ ವೀಕ್ಷಕರು. ಆದ್ರೆ ಏನ್ ಮಾಡ್ತೀರಾ, ರಕ್ಷಿತಾ ಶೆಟ್ಟಿಗೆ ಈ ಸೀಸನ್ ಅಲ್ಲಿ ನಾನು ಕ್ಯಾಪ್ಟನ್ನೇ ಆಗೋದಿಲ್ಲ ಅಂತ ಹೇಳಿ ಹೋಪ್ ಕಳ್ಕೊಂಡ್ ಬಿಟ್ಟಿದ್ದಾಳೆ. ಮುಂದಿನ ವಾರ ಯಾರು ಕ್ಯಾಪ್ಟನ್ ಆಗ್ಬೇಕು? ಒಂದ್ ವೇಳೆ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗ್ಬಿಟ್ರೆ ಮನೆ ಮಂದಿ ಅವರ ತಲೆನ ಯಾವ ರೀತಿಯಾಗಿ ತಿನ್ನಬಹುದು ಮತ್ತೆ ವೀಕ್ಷಕರಿಗೆ ಅದೆಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಬೋದು? ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಕೆಲವರು ಮಾತ್ರ ಕ್ಯಾಪ್ಟನ್ ಆದ್ರು, ಇನ್ ಕೆಲವರು ಮಾತ್ರ ಕಿಚ್ಚನ ಚಪ್ಪಾಳೆಯನ್ನ ತೆಗೆದುಕೊಂಡ್ರು. ಕಾವ್ಯ ಕ್ಯಾಪ್ಟನ್ ಆಗೋದೇ ಇಲ್ಲ ಬಿಡು ಅಂತಿದ್ದವರು ಕಾವ್ಯ ಕ್ಯಾಪ್ಟನ್ ಆಗೋಗ್ಬಿಟ್ಲು. ರಕ್ಷಿತಾ ಶೆಟ್ಟಿಗೆ ಅದ್ಯಾವಾಗ ಕಿಚ್ಚನ ಚಪ್ಪಾಳೆ ಸಿಗುತ್ತೋ ಅಂತ ಹೇಳಿ ಕಾಯ್ತಿದ್ದವರಿಗೆ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಟು ಸಂಭ್ರಮಿಸಿದ್ರು. ಆದ್ರೆ ರಕ್ಷಿತಾ ಶೆಟ್ಟಿಯ ಅಭಿಮಾನಿಗಳಿಗೆ ಒಂದೇ ಒಂದು ಆಸೆ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ. ಹಂಗೆ ರಕ್ಷಿತಾ ಶೆಟ್ಟಿಯನ್ನ ಹುಡುಕಿಕೊಂಡು ಬಾಂಬೆಯಿಂದ ಬಿಗ್ ಬಾಸ್ ಮನೆಗೆ ಬಂದಂತಹ ಅವರ ತಾಯಿಗೂ ಕೂಡ ನೀನ್ ಕ್ಯಾಪ್ಟನ್ ಆಗ್ಬೇಕು, ಅದನ್ನ ನಾನ್ ನೋಡ್ಬೇಕು, ಅದು ನನ್ನ ಕನಸು, ಯಾವಾಗ ಕ್ಯಾಪ್ಟನ್ ಆಗ್ತೀಯಾ ಅಂತ ಹೇಳಿ ರಕ್ಷಿತಾ ತಾಯಿ ರಕ್ಷಿತಾಗೆ ಮೋಟಿವೇಟ್ ಮಾಡಿದ್ದಾರೆ. ನೀನ್ ಕ್ಯಾಪ್ಟನ್ ಆಗಬೇಕು, ನೀನು ಅರ್ಹವಾದಂತಹ ಸ್ಪರ್ಧಿ, ನೀನ್ ಕ್ಯಾಪ್ಟನ್ ಆಗ್ಲೇಬೇಕು ಅಂತ ಹೇಳ್ತಾರೆ. ಆಗ ರಕ್ಷಿತಾ ಶೆಟ್ಟಿಯ ಮಾತು ಕೇಳಿ ನೀವು, ನಾನಾ ಈ ಸೀಸನ್ ಅಲ್ಲಿ ಆಗೋದೇ ಇಲ್ಲ ಬಿಡು ಅಂತ ಹೇಳ್ತಾರೆ. ಯಾಕೆ ಈ ರೀತಿಯಾಗಿ ಹೋಪ್ ಕಳ್ಕೊಂಡ್ಲು ರಕ್ಷಿತಾ ಶೆಟ್ಟಿ ಅನ್ನೋದೇ ಈಗ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಕಳೆದ ವಾರ ಅನ್ಫಾರ್ಚುನೇಟ್ಲಿ, ಲಕ್ಕಿಲಿ ಮತ್ತೆ ಗಿಲ್ಲಿಯ ಸಹಾಯದಿಂದ ಹೀಗೆ ನೂರೆಂಟು ಕಾರಣಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಾನೆ ಇದ್ದಾರೆ ಕಾವ್ಯ ಏನಕ್ಕೆ ಕ್ಯಾಪ್ಟನ್ ಆದ್ಲು ಅಂತ ಹೇಳಿ. ಸೊ ಕಾವ್ಯ ಕ್ಯಾಪ್ಟನ್ ಆಗೋಗ್ಬಿಟ್ರಲ್ಲ, ಸೊ ಈಗ ನಾನ್ ಕ್ಯಾಪ್ಟನ್ ಆಗೋದಿಲ್ವಾ ಅಂತ ಹೇಳಿ ಹೋಪ್ ಕಳ್ಕೊಂಡ್ಬಿಟ್ರ ರಕ್ಷಿತಾ ಶೆಟ್ಟಿ ಅನ್ನೋದೇ ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತಹ ಪ್ರಶ್ನೆ. ಅಷ್ಟಕ್ಕೂ ರಕ್ಷಿತಾ ಶೆಟ್ಟಿಗೆ ಕ್ಯಾಪ್ಟನ್ ಆಗುವ ಅರ್ಹತೆ ಇದೆಯೋ ಇಲ್ವೋ? ಅರ್ಹತೆ ಇದ್ರೂ ಯಾಕೆ ರಕ್ಷಿತಾ ಶೆಟ್ಟಿ ಹೋಪ್ ಕಳ್ಕೊಂತಿದ್ದಾಳೆ? ಮನೆ ಮಂದಿ ಎಲ್ಲರೂ ಒಗ್ಗಟ್ಟಾಗಿ ಟಾರ್ಗೆಟ್ ಮಾಡ್ತಾ ಇದ್ರೆ ಇನ್ನೇನ್ ಮಾಡಕ್ಕಾಗತ್ತೆ ರಕ್ಷಿತಾ ಶೆಟ್ಟಿ? ಇನ್ನು ಪಂಚಾಯಿತಿ ಅಂತ ಬಂದಾಗ ಕಿಚ್ಚ ಸುದೀಪ್ ಅವರು ಸಹಿತ ರಕ್ಷಿತಾ ಶೆಟ್ಟಿನೇ ಟಾರ್ಗೆಟ್ ಮಾಡಿ ರಕ್ಷಿತಾ ಶೆಟ್ಟಿಗೆ ಮೇನ್ಲಿ ಮಾತಾಡ್ತಾ ಇದ್ರೆ, ಇನ್ನು ರಕ್ಷಿತಾ ಶೆಟ್ಟಿಗೆ ದೊಡ್ಡ ದೊಡ್ಡವರೇ ಹೀಗೆ ಹೇಳುವಾಗ ಇನ್ನು ನಾನು ಎಲ್ಲಿ ಕ್ಯಾಪ್ಟನ್ ಆಗ್ಬೋದು ಅಂತ ಹೇಳಿ ಆ ಕನಸು ನುಚ್ಚು ನೂರಾಗಿ ಹೋಗ್ಬಿಟ್ಟಿದೆ. ಇನ್ನೊಂದು ವಿಚಾರ, ರಕ್ಷಿತಾ ಶೆಟ್ಟಿಗೆ ಅದೆಷ್ಟು ಜನ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತ ಹೇಳಿ ವೇಟಿಂಗ್ ಮಾಡ್ತಾ ಇದ್ರಲ್ಲ, ಅಷ್ಟೇ ಜನ, ಅದಕ್ಕಿಂತ ಹೆಚ್ಚಿನ ಜನ ಅವಳು ಕ್ಯಾಪ್ಟನ್ ಆಗುವುದನ್ನು ಕೂಡ ನೋಡ್ಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ಕೆಲವರಲ್ಲಿ ಕೆಲವರಿಗೆ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು, ಅದು ಬರೀ ನಾಲ್ಕು ಜನರಿಗೆ ಮಾತ್ರ ಇಲ್ಲಿವರೆಗೂ. ಆ ಸಾಲಿನಲ್ಲಿ ರಕ್ಷಿತಾ ಶೆಟ್ಟಿ ಇದ್ದಾರೆ. ನೋಡಿ, ಮೂರು ಜನ ಹುಡುಗರ ಮಧ್ಯೆ ರಕ್ಷಿತಾ ಶೆಟ್ಟಿ ಒಬ್ಬಳೇ ಹುಡುಗಿ ಕಿಚ್ಚನ ಚಪ್ಪಾಳೆಗೆ ಅರ್ಹಳಾಗಿದ್ದಾರೆ. ಕ್ಯಾಪ್ಟನ್ ಅನ್ನೋ ವಿಚಾರಕ್ಕೆ ಅಂತ ಬಂದ್ರೆ ಸ್ಪಂದನ ಆದ್ರು, ಅನ್ಫಾರ್ಚುನೇಟ್ ಆದ ತದನಂತರ ಚೈತ್ರ ಆದ್ರು, ತದನಂತರ ರಾಶಿಕಾ ಆದ್ಲು, ಆಮೇಲೆ ಕಾವ್ಯ ಆದ್ರು. ಈ ನಾಲ್ವರು ಕೂಡ ಕ್ಯಾಪ್ಟನ್ ಆದ್ರು. ಆದ್ರೆ ಈ ನಾಲ್ವರು ಕ್ಯಾಪ್ಟನ್ ಆದಾಗ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಮತ್ತೆ ಮನೆ ಮಂದಿಯಲ್ಲಿ ಯಾರಿಗೂ ಕೂಡ ಅಷ್ಟಾಗಿ ಖುಷಿ ಸಂಭ್ರಮವನ್ನ ನೋಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಅದೇ ಏನಾದ್ರೂ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗಿದ್ರೆ ಇತ್ತು ನೋಡಿ ಸಂಭ್ರಮ ಬಿಗ್ ಬಾಸ್ ಮನೆಯಲ್ಲಿ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗ್ಬೇಕು ಅಂತ ಹೇಳಿ. ಸದ್ಯಕ್ಕೆ ಕಳೆದ ಎರಡು ಮೂರು ವಾರದಿಂದ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಹೈಡ್ರಾಮಾ ಮಾಡ್ತಾರೆ. ಅವ್ರಿಗೆ ಸರಿಯಾಗಿ ಕಾರಣಗಳನ್ನ ಕೊಡ್ಲಿಕ್ಕೆ ಬರುವುದಿಲ್ಲ, ಸುಮ್ನೆ ಟಾರ್ಗೆಟ್ ಮಾಡ್ತಾರೆ, ಮತ್ತೆ ಒಂದ್ ಕಡೆ ನಿಂತ್ಕೊಂಡು ಮಾತನಾಡೋದಿಲ್ಲ, ಒಂದಿಷ್ಟು ಕಾರಣಗಳನ್ನ ಕೊಡ್ತಾರೆ. ಬಟ್ ರಕ್ಷಿತಾ ಶೆಟ್ಟಿಯ ಗುಂಡಿಗೆಯನ್ನ ನಾವು ಮೆಚ್ಕೊಳ್ಬೇಕು. ಯಾರೇ ಇರ್ಲಿ, ಅವ್ರು ಎಂಥವ್ರೇ ಆಗಿರ್ಲಿ, ಅವ್ರೆಂಥ ಸ್ಟ್ರಾಂಗೇ ಇರ್ಲಿ ವೀಕೇ ಇರ್ಲಿ, ಎಲ್ರಿಗೂ ಕೂಡ ನೇರವಾಗಿ ಮಾತಾಡ್ತಾರೆ. ಆ ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು, ಯಾವ್ದನ್ನು ಕೂಡ ಫಿಲ್ಟರ್ ಇಟ್ಕೊಂಡು ಮಾತಾಡೋದಿಲ್ಲ. ನೋಡಿ, ಸೀಕ್ರೆಟ್ ರೂಮ್ ವಿಚಾರ ಅಂತ ತೆಗೆದುಕೊಳ್ಳೋಣ. ಸೀಕ್ರೆಟ್ ರೂಮ್ ನಿಂದಾಗಿ ರಕ್ಷಿತಾ ಶೆಟ್ಟಿಗೆ ನೆಗೆಟಿವ್ ಆಯಿತು ಅಂತನೂ ಕೂಡ ಹಲವರ ಚರ್ಚೆ ಇದೆ. ಒಂದ್ ವೇಳೆ ರಕ್ಷಿತಾ ಶೆಟ್ಟಿ ಧ್ರುವಂತ್ ನಂಗೆ ಮೆಚ್ಚಿಸೋಕೆ ಆಟ ಆಡ್ಬಿಟ್ಟಿದ್ರೆ ಅವರಿಬ್ಬರ ನಡುವೆ ಆ ಕ್ಲಾಶೇ ನಡೀತಾ ಇರ್ಲಿಲ್ಲ. ಆಗ ವೀಕ್ಷಕರಿಗೆ ಆಗಿರ್ಲಿ ಮತ್ತೆ ಮನೆ ಮಂದಿಗೆ ಏನವ್ರು ಆಟ ಆಡಿದ್ರಲ್ಲ, ಅವ್ರಿಗೇನ್ ಟ್ವಿಸ್ಟ್ ಸಿಗ್ಬೇಕಿತ್ತು ಆ ಟ್ವಿಸ್ಟ್ ಸಿಗ್ತಿರ್ಲಿಲ್ಲ. ಈಸಿಯಾಗಿ ಫ್ಲೂಕಲ್ಲಿ ಹಂಗೆ ಆಟ ಆಡ್ಕೊಂಡು ಮುಗ್ಸೋಗ್ಬಿಡ್ತಿದ್ರು. ಆ ವಾರ ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಮತ್ತೆ ಸೀಕ್ರೆಟ್ ರೂಮ್ನೇ ಎಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ರು. ಏನಾದ್ರೂ ಸೀಕ್ರೆಟ್ ರೂಮ್ನಿಂದ ಕಂಟೆಂಟ್ ಬಂತು ಅಂತ ಅನ್ಕೊಳ್ಳಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇತ್ತು. ಧ್ರುವಂತ್ ರಕ್ಷಿತಾ ಇಬ್ರು ಜಗಳ ಆಡ್ತಾ ಇದ್ರೆ ಅನ್ಕೊಳ್ಳಿ, ಅಥವಾ ಅವ್ರಿಗೇನಾದ್ರೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಚಟುವಟಿಕೆಯನ್ನ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಅದೆಲ್ಲದರ ಬಗ್ಗೆಯೂ ಕೂಡ ತುಂಬಾ ಅಂದ್ರೆ ತುಂಬಾ ಡಿಸ್ಕಷನ್ ಆಗ್ತಾ ಇತ್ತು. ಸೊ ಅಷ್ಟರ ಮಟ್ಟಿಗೆ ಸೀಕ್ರೆಟ್ ರೂಮ್ ಹೈಪ್ ಕ್ರಿಯೇಟ್ ಮಾಡ್ಕೊಂಡಿತ್ತು. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಆಟ ಆಡ್ತಾ ಇದ್ರು ನಿಜ, ಆದ್ರೆ ಆ ಆಟವನ್ನ ಆಡಿಸಿದ್ದೆ ರಕ್ಷಿತಾ ಶೆಟ್ಟಿ. ಇಲ್ಲಿ ಧ್ರುವಂತ್ ಅವರು ಮನೆ ಮಂದಿಗೆ ಮೆಚ್ಚಿಸ್ಬೇಕು ಅಂತ ಹೇಳಿ ಮತ್ತೆ ಬಿಗ್ ಬಾಸ್ ತಕ್ಕಂಗೆ ಅವರು ಆಟ ಆಡ್ತಾ ಇದ್ರು. ಆದ್ರೆ ಅಸಲಿ ಆಟವನ್ನ ಆಡಬೇಕು ಅಂತ ಹೇಳಿ ರಕ್ಷಿತಾ ಶೆಟ್ಟಿ ನೇರವಾಗಿ ಆಟ ಆಡ್ತಾ ಇದ್ರು. ನೋಡಿ, ಯಾರನ್ನ ಹೊರಗೆ ಹಾಕ್ಬೇಕು ಅನ್ಕೊಂಡಿದ್ದೆ ಅವ್ರನ್ನೇ ಹೊರಗೆ ಹಾಕಣ್ಣ, ಏನಕ್ಕೆ ನಾವು ಅವ್ರನ್ನ ಮನೆಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ಅವರು ಸ್ಟ್ರಾಟರ್ಜಿ ಮಾಡಿ ಆಟ ಆಡ್ತಾ ಇದ್ರು. ಕೆಲವರಿಗೆ ಆ ಆಟ ಇಷ್ಟ ಆಯ್ತು, ಇನ್ ಕೆಲವರಿಗೆ ಇಷ್ಟ ಆಗ್ಲಿಲ್ಲ. ಪಂಚಾಯಿತಿಯಲ್ಲೂ ಸಹಿತ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಪರವಾಗಿ ನಿಂತ್ಕೊಂಡು ರಕ್ಷಿತಾಳಿಗೆ ನೀವೇನ್ ದೊಡ್ಡ ಗುಣವಂತರ, ನೀವೇ ಒಳ್ಳೆಯವರ, ಎಲ್ರೂ ಕೆಟ್ಟವರ ಅನ್ನೋ ರೀತಿಯಾಗಿ ಮಾತಾಡಿದ ಕಾರಣಕ್ಕಾಗಿ ಕೆಲವೊಂದಿಷ್ಟು ನೆಗೆಟಿವ್ ಆಗ್ಲಿಕ್ಕೆ ಶುರುವಾಯ್ತು ರಕ್ಷಿತಾ ಶೆಟ್ಟಿ ಮೇಲೆ. ಹೀಗಾಗಿ ಇದೆಲ್ಲವನ್ನ ಗಮನಿಸಿರುವಂತಹ ರಕ್ಷಿತಾ ಶೆಟ್ಟಿ, ನನಗೆ ಯಾರು ಕೂಡ ಕ್ಯಾಪ್ಟನ್ ಆಗ್ಲಿಕ್ಕೆ ನನಗೆ ಯಾರು ಕೂಡ ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಯಾರು ಬಿಟ್ಕೊಡೋದಿಲ್ಲ ಸರಿ, ಆದ್ರೆ ನೋಡಿ ಬಂದಂಥವರು ಕೂಡ ಸೂರಜ್ ತಾಯಿ ಬಂದಿದ್ರು, ಮತ್ತೆ ರಾಶಿಕಾ ತಾಯಿ ಬಂದಿದ್ರು, ಹಾಗೆ ಧನುಷ್ ಅವರ ತಾಯಿ ಬಂದಿದ್ರು. ಈ ಮೂವರಿಗೆ ಮುಂದಿನ ವಾರ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿ ಅಂತ ಕೊಟ್ಟಾಗ ಈ ಮೂವರು ಒಂದು ಅಶ್ವಿನಿ ಹೆಸರು ಹೇಳ್ತಾರೆ, ಇನ್ನೊಬ್ರು ಸೂರಜ್ ಹೆಸರು ಹೇಳ್ತಾರೆ, ಇನ್ನೊಬ್ರು ಇನ್ನೊಬ್ರು ಗಿಲ್ಲಿ ಹೆಸರು ಹೇಳ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಹೆಸರನ್ನ ಯಾರೂ ತಗೊಳ್ಳಿಲ್ಲ. ಹೀಗಾಗಿ ಬಂದವರಿಗೆಲ್ಲ ರಕ್ಷಿತಾ ಅಂತಂದ್ರೆ ಯಾರಿಗೂ ಇಷ್ಟ ಇಲ್ಲ ಅಂತ ಅನ್ಕೊಂಡಿದ್ದಾರೆ ಏನೋ, ಹಾಗಾಗಿ ರಕ್ಷಿತಾ ಶೆಟ್ಟಿ ಹೋಪ್ ಕಳ್ಕೊಂಡಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿನ ನೋಡಿ ಅಶ್ವಿನಿ ಗೌಡ ಅವರ ತಾಯಿ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಬಂದಿದ್ದ ತಕ್ಷಣ ರಕ್ಷಿತಾ ರಕ್ಷಿತಾ ಅಂತ ಮಾತಾಡ್ತಾ ಇದ್ರು. ರಕ್ಷಿತಾ ಅಂತಂದ್ರೆ ತುಂಬಾ ಇಷ್ಟ ಅಂತೆ ಅವರಿಗೆ. ಹಾಗೆ ಅವರ ಮಗ ಹಾಗೆ ಅವರ ಮಗ ಅಭಯ್ಗೂ ಕೂಡ ರಕ್ಷಿತಾ ಅಂತಂದ್ರೆ ತುಂಬಾ ಫೇವ್ರೇಟ್ ಅಂತೆ. ಸೊ ತುಂಬಾ ಖುಷಿ ಆದ್ರು ಅವರು. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿ ತಾಯಿ ಕೂಡ ಬಂದಿದ್ರಲ್ಲ, ಆ ಸಮಯದಲ್ಲಿ ರಕ್ಷಿತಾ ಶೆಟ್ಟಿ ತಾಯಿ ಅವ್ರು ಕೇಳ್ಕೊಳ್ತಾರೆ, ನೀನ್ ಹೇಗಾದ್ರೂ ಮಾಡಿ ಕ್ಯಾಪ್ಟನ್ ಆಗು ಅಂತ ಹೇಳ್ತಾ ಇದ್ದಾರೆ. ಸೊ ಆದ್ರೆ ರಕ್ಷಿತಾ ಶೆಟ್ಟಿ ಮನಸ್ಸು ಮಾಡ್ತಾ ಇಲ್ಲ, ನನಗೆ ಅವಕಾಶ ಸಿಗುತ್ತೋ ಇಲ್ವೋ ಅನ್ನೋ ಆ ಡೌಟ್ ಅಲ್ಲಿ ಇದ್ದಾರೆ, ಕ್ಲಾರಿಟಿ ಕಳ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು ಕ್ಯಾಪ್ಟನ್ಸಿ ವಿಚಾರದಲ್ಲಿ. ನೋಡೋಣ, ನೋಡಿ ಹಲವು ಸೀಸನ್ಗಳು ನಡೆದೋಗಿದೆ, ಕೆಲವರು ಕ್ಯಾಪ್ಟನ್ನೇ ಆಗಿಲ್ಲ ಅಲ್ವಾ, ಕೆಲವರು ಕ್ಯಾಪ್ಟನ್ನೇ ಆಗಿಲ್ಲ, ಕೆಲವರಿಗೆ ಕಿಚ್ಚನ ಚಪ್ಪಾಳೆಯೂ ಕೂಡ ಸಿಕ್ಕಿಲ್ಲ. ಅಂಥವರೆಲ್ಲ ಟಾಪ್ ಫೈವ್ ಅಲ್ಲಿ ಇದ್ರು. ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಕ್ಯಾಪ್ಟನ್ ಆಗ್ತಾರೋ ಇಲ್ಲೋ ಅದನ್ನ ನಾವು ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ. ಬಟ್ ರಕ್ಷಿತಾ ಶೆಟ್ಟಿ ಕ್ಯಾಪ್ಟನ್ ಆಗ್ಲಿಕ್ಕೆ ಅರ್ಹವಾದಂತಹ ವ್ಯಕ್ತಿ, ವ್ಯಕ್ತಿತ್ವ. ನಿಮಗೇನ್ ಅನ್ಸುತ್ತೆ ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ರಕ್ಷಿತಾ ಶೆಟ್ಟಿಯ ತಾಯಿ ಬಗ್ಗೆ ಹೇಳೋದಾದ್ರೆ ನೋಡಿ, ನಾವೇನ್ ಅನ್ಕೊಂಡಿದ್ವಿ ಅಂತಂದ್ರೆ ಗಿಲ್ಲಿ ತಂದೆ ತಾಯಿಗೆ ಎಷ್ಟು ಹೈಪ್ ಕೊಟ್ರಲ್ಲ ಹಾಗೆ ರಕ್ಷಿತಾ ಶೆಟ್ಟಿಯ ತಾಯಿಗೂ ಅಷ್ಟೇ ಹೈಪ್ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ರಕ್ಷಿತಾ ಶೆಟ್ಟಿಗೆ ಭಾಷೆಯ ಸಮಸ್ಯೆ ಇರೋ ಕಾರಣಕ್ಕಾಗಿ ಅವ್ರಿಗೆ ನೋಡಿ ಕಡ್ಡಾಯವಾಗಿ ಕನ್ನಡವನ್ನೇ ನೀವು ಮಾತಾಡಬೇಕು ಅಂತ ಹೇಳ್ ಕಳ್ಸಿದ್ರಂತೆ. ಅದರಂತೆ ತಮಗೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದಾರೆ ಅವ್ರು ಕನ್ನಡ ಮಾತಾಡ್ಲಿಕ್ಕೆ. ಅವ್ರಿಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಬಿಗ್ ಬಾಸ್ ಅನ್ನೋ ಆ ಕನ್ನಡದ ಶೋನಲ್ಲಿ ಅವರು ಕನ್ನಡವನ್ನೇ ಮಾತನಾಡಿದ್ದಾರೆ. ಹಾಗಾಗಿ ಸೊ ತಮಗೆ ಎಷ್ಟಾಗುತ್ತೋ ಅಷ್ಟು ಮಾತನಾಡಿದ್ದಾರೆ. ಎಲ್ರಿಗೂ ಕೂಡ ಅವ್ರು ಒಂದೇ ಡೈಲಾಗ್ ಹೇಳಿದ್ದು, ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿ ಚೆನ್ನಾಗಿ ಆಟ ಆಡಿ ಅಂತ ಹೇಳಿ. ಮತ್ತೆ ರಕ್ಷಿತಾ ಶೆಟ್ಟಿಗೆ ಹೊರಗಡೆ ಏನಾಗ್ತಾ ಇದೆ ನೋಡಿ, ಆ ವಿಚಾರವನ್ನ ರಕ್ಷಿತಾ ಶೆಟ್ಟಿಗೆ ಅವ್ರ ತಾಯಿ ಹೇಳಲಿಲ್ಲ ನೋಡಿ. ಅದನ್ನ ನೋಡಿ ಎಷ್ಟು ಗಮನಿಸಿ ನೀವು. ಕಾವ್ಯಗಿಂತ ಅತಿ ಹೆಚ್ಚಿನ ಸಪೋರ್ಟ್ ರಕ್ಷಿತಾ ಶೆಟ್ಟಿಗೆ ಸಿಗ್ತಾ ಇದೆ ಹೊರಗಡೆ ಅಲ್ವಾ.
ರಕ್ಷಿತಾ ಶೆಟ್ಟಿಯ ತಾಯಿ ಹೊರಗಡೆ ಏನ್ ನಡೀತಾ ಇದೆ, ನಿನಗೆ ಎಷ್ಟು ಸಪೋರ್ಟ್ ಇದೆ, ನಿನಗೆ ಎಷ್ಟು ಕ್ರೇಜ್ ಇದೆ ಅನ್ನೋದ್ರ ಬಗ್ಗೆ ಒಂಚೂರು ಬಾಯಿ ಬಿಡ್ಲಿಲ್ಲ ಅವರ ತಾಯಿ. ಅದೇ ಕಾವ್ಯ ಅವರ ತಮ್ಮ ಮತ್ತು ಅಮ್ಮ ಬಂದಾಗ ಅವ್ರು ಎಷ್ಟು ಹೊರಗಡೆ ಏನೇನು ಆಗ್ತಾ ಇದೆ, ನೀನು ಮುಂದೆ ಏನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಹೇಳ್ಬಿಟ್ಟು ರಂಪಾಟ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೋಗೇ ಬಿಟ್ರು. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿ ಅವರ ತಾಯಿ ಬಿಗ್ ಬಾಸ್ ಮನೆಗೆ ಬಂದ ಕೂಡಲೇ ತನ್ನ ಮಗಳಿಗೆ ಅದೊಂದು ಏನ್ ನೋವಿತ್ತೇನೋ ಕಾಣಿಸುತ್ತೆ ಅವರಿಗೆ. ಅಂತಂದ್ರೆ ಆ, ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವಳು ಸ್ಲಮ್ಮು ಮತ್ತೆ ಅವಳು ನೋಡಿ ಯಾವ ರೀತಿಯಾಗಿ ಕ್ಲೀನ್ ಆಗಿಲ್ಲ, ಆ ರೀತಿಯಾಗಿ ಏನೋ ಮಾತಾಡ್ಕೊಂಡಿದ್ರಲ್ಲ, ಅದೆಲ್ಲ ಅವ್ರಿಗೆ ಮನ್ಸಿಗೆ ನಾಟಿರ್ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಬಂದ ಕೂಡಲೇ ಮಗಳಿಗೆ ನೀನು ಸ್ನಾನ ಮಾಡಬೇಕು ಸರಿಯಾಗಿ, ನೀವು ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಳ್ಬೇಕು, ನೀನು ಸರಿಯಾಗಿ ತಲೆ ಬಾಚ್ಕೋಬೇಕು, ನೋಡು ಎಷ್ಟು ದಿನ ಆಯ್ತು ನೀನು ತಲೆ ಬಾಚ್ಕೊಂಡು, ಬಾ ಇಲ್ಲಿ ತಲೆ ಬಾಚ್ತೀನಿ ಅಂತ ಹೇಳಿ ಅವ್ರಿಗೆ ಒಂದು ಅದು ಪೋನಿಟೇಲ್ ಹಾಕೋದನ್ನ ಕಲ್ಸ್ಕೊಡ್ತಾರೆ ಅವರು. ಹಿಂಗೆ ತಲೆ ಬಾಚ್ಕೊ ನೀನು ಅಂತ ಹೇಳ್ತಾರೆ. ಸೊ ಅದು ತುಂಬಾ ಚೆನ್ನಾಗಿತ್ತು. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.